ಎಲ್ರಿಗೂ ನಮಸ್ಕಾರ and welcome back to Manojaya Vlogs.
ಕಾಳಜಿ ಮಾಡುತ್ತೀನಂತಿ ನಿಂಗ್ಯಾರ್ ಬ್ಯಾಡಂತರ ಮಾಡಪ್ಪ ಚಿಂತಿ.
ಇದು ನಾವು ಆನೆ ತಾಲೀಮ್ ನೋಡೋದಕ್ಕೆ ಅಂತ ಹೋಗ್ತಾ ಇರೋದು. ಸ್ವಲ್ಪ ಒಂದು ವೀಕ್ ಹಿಂದಿನ ವೀಡಿಯೋ ಇದು. ನೀವು ಆಲ್ರೆಡಿ ಈ ವಿಡಿಯೋ ಅಂದರೆ ವಾಪಸ್ ಬರಬೇಕಾಗಿರೋದು ನೋಡಿದರೆ, ಇದು ನಾವು ಹೋಗ್ಬೇಕಾದ್ರೆ ತಗೊಂಡಿರೋದನ್ನು ಈಗ ಹಾಕ್ತಾಯಿದ್ದೀನಿ ನೋಡಿ. ಇವತ್ತೂ ಹೋಗೋದಿದೆ. ಇವತ್ತು ಹೋದ್ಮೇಲೆ ನಾಳೆ ಅಪ್ಡೇಟ್ ಹಾಕ್ತೀನಿ ಏನಾಗಿದೆ ಅಂತ ಆನೆ ತಾಲೀಮಿಂದು. ನೋಡಿ ಎಷ್ಟು ಚೆನ್ನಾಗಿ ಒಂದೊಂದೇ ಒಂದೊಂದೇ ಆನೆಗಳು ಆರಾಮಾಗಿ ನಡ್ಕೊಂಡು ಬರ್ತಾ ಇದ್ದಾವೆ. ಇದು ಒಂಥರ ಚೆನ್ನಾಗಿತ್ತು. ಅಲ್ಲೇ ಕಾರಲ್ಲೇ ಕುತ್ಕೊಂಡು ನೋಡಿದ್ದಾಯಿತು. ನಾವು ಹೋಗೋದು ಸ್ವಲ್ಪ ಲೇಟ್ ಆಗಿದ್ದರಿಂದ ಆನೆಗಳು ಆಲ್ರೆಡಿ ಹೊರಟು ಬಿಟ್ಟಿದ್ವು. ಸೊ ಕಾರಲ್ಲೇ ಕೂತ್ಕೊಂಡು ಆನೆಗಳನ್ನ ಒಂದೊಂದಾಗಿ ನೋಡ್ತಾ ಇದ್ದೀವಿ ನಾವೀಗ. ನೋಡಿ, ಭೀಮಾ, ಒಂದೊಂದೇ ಆನೆಗಳು ಹೇಗೆ ನಡ್ಕೊಂಡು ಹೋಗ್ತಾ ಇದ್ದಾವೆ. ಇದನ್ನು ನೋಡೋದಕ್ಕೆ ಅಂತ ಜನ ಏನು ಕಮ್ಮಿ ಇರಲ್ಲ. ಏಕಲವ್ಯ ನೋಡಿ ಅಲ್ಲಿಂದ ಸಲ್ಯೂಟ್ ಮಾಡಿದ್ದು, ನಮಸ್ಕಾರ ಮಾಡಿದ್ದು. ಹ್ಞೂ ಒಂದೇ ಭೀಮಾ ಆನೆ ಒಂದೇ ಅಲ್ಲ, ಎನ್ ಎಲ್ಲ ಆನೆಗಳು ಕೂಡ ಸಲ್ಯೂಟ್ ಮಾಡ್ತವೆ ಒಂದೊಂದು ಸಲ. ಆಯಿತಾ? ಏನಂದರೆ ಭೀಮಾ ಒಂದು ಫೇಮಸ್ ಆಗಿದೆ ಅಷ್ಟೇ ಆನೆ. ಬೇಗ ಬೇಗ ಭೀಮಾ ಅಂದ ತಕ್ಷಣ ಸಲ್ಯೂಟ್ ಮಾಡೋ ಅಂಥ ಆನೆ ಆಗಿರೋದ್ರಿಂದ ಅದು ಫೇಮಸ್ ಆಗ್ತಾಯಿದೆ. ಬೇರೆ ಆನೆಗಳು ಅಷ್ಟೇ ಮೃದು ಸ್ವಭಾವ, ಹಾಗೆಯೇ ಅವನು ಕೂಡ ಸ್ಪಂದಿಸ್ತವೆ ಜನ ಮಾತಾಡಿದ್ರೆ. ಬಟ್ ಏನು ಹೇಳಿ, ದಸರಾ ಟೈಮಲ್ಲಿ ಇದನ್ನು ನೋಡೋದಂತೂ ಒಂದು ಅದ್ಭುತನೇ ನೋಡ್ದಂಗೆ ಆಗುತ್ತೆ ನಿಮಗೆ. ನೀವು ಹೋಗಿ ನೋಡಲೇಬೇಕು ಇದನ್ನು. ಎಲ್ಲ ಆನೆಗಳು ಎಷ್ಟು ಡಿಸಿಪ್ಲೀನಲ್ಲಿ ಎಷ್ಟು ಚೆನ್ನಾಗಿ ವಾಕ್ ಮಾಡ್ತವೆ ಅಂತಂದರೆ ಅದು ನೋಡೋದು ಎರಡು ಕಣ್ಣು ಸಾಲದು. ನೀವು ಹೋಗಿ ನೋಡಿ ಅಂತ ನಾನು ಹೇಳ್ತೀನಿ. ನೀವು ನನ್ನ ಮುಂದೆ ಜನನ ನೋಡ್ತಿರ್ಬೋದು. ಈ ಆನೆ ತಾಲೀಮು ಶುರುವಾಗುತ್ತಲ್ವ, ಬಲರಾಮ ಬಾಗ್ಲಿಂದ, ಅಂದರೆ ಕೋಟೆ ಆಂಜನೇಯ ಬಾಗ್ಲಿಂದ ಇಲ್ಲಿವರೆಗೂ ಅವರು ಎಲ್ಲಿವರೆಗೂ ಹೋಗ್ತವೆ ಅಲ್ಲಿವರೆಗೂ ಜನ ಫಾಲೋ ಮಾಡ್ಕೊಂಡು ಓಡ್ತಾನೆ ಇರ್ತಾರೆ. ಅಷ್ಟು ಕ್ರೇಜ್ ಆಗ್ಬಿಟ್ಟಿದೆ ಇತ್ತೀಚೆಗೆ ಇದು. ನೋಡ್ತಾ ಇರ್ಬೋದು ನೀವು ನನ್ನ ಮುಂದೆ ಎಷ್ಟು ಜನ ಹೋಗ್ತಾ ಇದ್ದಾರೆ ಏನು ಎತ್ತ ಅಂತ ನೋಡಿ. ಅಲ್ಲಿ ಅಷ್ಟು ಜನ ನಿಂತಿದ್ದಾರೆ. ಹ್ಞೂ ಎಲ್ಲರ ಬಾಯಲ್ಲೂ ಒಂದೇ ಹೆಸರು, ಭೀಮಾ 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 ಅಂತ ರೆಸ್ಪಾಂಡ್ ಮಾಡ್ತಾನೆ ಭೀಮಾ ಅಂತಂದು.
ಯಾವುದು? ಇನ್ನೂ ಏಟೈತೆ ಅದು.
ಇದು ಭೀಮಾನಾ? ಕರಿ ಭೀಮಾ ಅಂತ.
ಹಾ, ಕರೀತೀನಿ. ಅಯ್ಯಪ್ಪ, ಅಯ್ಯೋ.
ಯಾಕೆ ನಿನ್ ಬ್ಲ್ಯಾಕ್ ಬ್ಲ್ಯಾಕ್ ಆಯ್ತೈತೆ?
ಏನ್ ಧೈರ್ಯ ನಮ್ಗೆ ಅದ್ರಾಗ ಹೆಂಗ್ ನೀನ್ ನಿಂತಿದ್ವಿ ಆನೆಗಳ.
ಏನ್ ಮಾಡ್ತವೆ? ಎಲ್ಲ ಒಂದೇ ತರ ಅವೆ.
ಹ್ಮ್.
ಝೂಮ್ ಆಗ್ತಿಲ್ಲ, ನಿನ್ ಬ್ಲ್ಯಾಕ್ ಆಗ್ತಿದೆ.
ಟಚ್ ಮಾಡಿಸ್ಕೊ.
ನೋಡ್ತೈತೆ ನನ್ನದು.
ನಿನ್ಗೂ ಹಂಗೆ ಫೋಟೋ ತೆಗಿತೀನಿ. ಕೊಡು, ಹಂಗೆ ಫೋಟೋ ತೆಗಿತೀನಿ.
ಒಬ್ರು ಬೇಗ ಬಂತಾ?
ನಾನ್ ತೆಗಿತೀನಿ ನೋಡು.
ಅವ್ನ್ ಎಷ್ಟ್ ಚೆನ್ನಾಗಿ ನಿಂತವನೆ.
ಈ ಕಡೆ ನಿಂತು.
ವಾ, ಸುಸು ಮಾಡ್ತದೆ. ಅದ್ ಯಾವ್ದೋ ಪೋಸ್ ಕೊಡ್ತಿತ್ತು, ಸಖತ್ತಾಗಿ ಕೊಡ್ತು.
ಬ್ರೋ, ಅದು ಕಾಲ್ ಒಂದ್ ಕಾಲ
ಹದ್ನಾಲ್ಕು ಎಷ್ಟು ಅವೆ.
ಆನೆಗಳ ತಾಲೀಮು ಈ ಕೆ ಆರ್ ಸರ್ಕಲ್ ಬ್ಯಾಕ್ ಡ್ರಾಪಲ್ಲಿ ಹಾಗೆ ಸನ್ಸೆಟ್ ಟೈಮಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ನಿಮಗೂ ಚೆನ್ನಾಗಿ ಕಾಣ್ತಿದೆ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮಗೆ ನಾನು ಮಾಡ್ತಾ ಇರೋ ವೀಡಿಯೋಸ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಇದೇ ಥರ ಏನಾದರೂ ಆನೆ ತಾಲೀಮನ್ನು ನೋಡಬೇಕು ಅಂತಂದರೆ ಬೆಳಿಗ್ಗೆ ಏಳುವರೆಗೆ, ಸಾಯಂಕಾಲ ಐದೂವರೆಗೆ ಆನೆ ತಾಲೀಮಿರುತ್ತೆ. ಹಾಗೆಯೇ ಭಾನುವಾರದೊತ್ತು ಬೆಳಗ್ಗೆ ಇರಲ್ವಂತೆ. ಒಂದೊಂದು ಟೈಮ್ ಏನಾದರೂ ಆನೆಗಳಿಗೆ ಸುಸ್ತಾಗಿದ್ದರೆ ಆ ಟೈಮಲ್ಲಿ ಇರೋದಿಲ್ಲ. ನೀವು ನೋಡ್ಬೋದು ಬೇರೆ ವಿಡಿಯೋದಲ್ಲಿ, ಒನ್ ಟೈಮ್ ಒಳಗಡೆನೆ ಪ್ಯಾಲೇಸ್ ಒಳಗಡೆನೆ ರೌಂಡ್ ಹಾಕ್ಸಿದ್ದಾರೆ, ಆ ಥರ ಇರುತ್ತೆ. ಓಕೆ, ಬಾಯ್ ಬಾಯ್. ಹಾಗಿದ್ರೆ.